100 ರುಪೀಸ್ಗೆ 13 ರೂಪಾಯಿ ಬರ್ತಿದ್ರೆ ನಿಮ್ಮದು 3 ಟೈಮ್ ಲೆಸ್ ಇದೆ. ನಿಮ್ದು 81,795 ಇದೆ, ನಮ್ಮದು 2,81,000 ಇದೆ. ಅದಕ್ಕೆ ನೀವು ಈ ಥರ ಹೇಳಿದರೆ ನಿಮ್ಗೆ 3 ಟೈಮ್ಸ್ ಲೆಸ್ ಆದರೆ ನಿಮ್ದು ಎಷ್ಟಾಗುತ್ತೆ? 4 ಪೈಸೆ ಆಗುತ್ತೆ. UPA ಸರ್ಕಾರದಲ್ಲಿದ್ದಾಗ ಕರ್ನಾಟಕ ರಾಜ್ಯದಿಂದ ಒಂದು 100 ರೂಪಾಯಿ ಹೋದರೆ 4 ರೂಪಾಯಿ ವಾಪಸ್ ಬರ್ತಾ ಇತ್ತು. ನಿಮ್ಮ ಮಾನದಂಡವನ್ನೇ ಹೇಳಿದ್ರೆ ಬರೀ 4 ಪೈಸೆ ಬರ್ತಾ ಇತ್ತು. 4 ಪೈಸೆ ಕೊಡೋರು ಇವತ್ತು 13 ಪೈಸೆ ಸಿಕ್ಕಿದೆ ಅನ್ನುವಂಥ ಬೊಬ್ಬೆ ಹೊಡಿತೀರಲ್ಲ, ಎಷ್ಟರ ಮಟ್ಟಿಗೆ ಸರಿ? Yours is just 4 rupees, 4 ನಯಾ ಪೈಸಾ. ಜನರಿಗೆ ದಾರಿ ತಪ್ಪಿಸೋದಕ್ಕೆ ಇತಿ ಮಿತಿ ಇರಬೇಕು. ಟ್ಯಾಕ್ಸ್ ಗ್ರಾಂಟ್ ಇನ್ ಏಡ್ 2004ರಿಂದ 14 60,799, 60,779.84 2004ರಿಂದ 14 ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರ ಕಾಂಗ್ರೆಸ್ಸಿನ ಆಡಳಿತದಲ್ಲಿ. ನಮ್ಮದು grant in aid, it's a grant, 2,08,832 ಕೋಟಿ ಗ್ರಾಂಟ್ ಇನ್ ಏಡ್ ಬಂದಿದೆ 10 ವರ್ಷದಲ್ಲಿ. ಸುಮಾರು 3 ಟೈಮ್ಸ್ಗಿಂತ ಹೆಚ್ಚು ಇವತ್ತು ಅಧಿಕವಾಗಿ ಬಂದಿದೆ grant in aid. Grant in aid ಹೆಚ್ಚು ಬಂದಿದೆ, ಟ್ಯಾಕ್ಸ್ ಡೆವಲ್ಯೂಷನ್ ಹೆಚ್ಚು ಬಂದಿದೆ. ಇದಲ್ಲದೆ ನಿಗದಿತ ಪ್ರತಿ ವರ್ಷ, ಈಗ ಉದಾಹರಣೆಗೆ 20, 21, 21, 22, 23, 24 ಸಿದ್ದರಾಮಯ್ಯ ಅವರು ಬಂದ ಮೇಲೇನೂ ಕೂಡ ಅವರು 34,000 ಕೋಟಿ ಇದು ಗ್ರಾಂಟ್ ಇನ್ ಏಡ್ ಬರುತ್ತೆ ಅಂದರು. ಆದರೆ ಅದಕ್ಕಿಂತ ಹೆಚ್ಚು 5,000 ಕೋಟಿ ಹೆಚ್ಚು ಬಂದಿದೆ end of the year 23-24. ಅದನ್ನು ಹೇಳೋದಿಲ್ಲ. ಕಳೆದ ವರ್ಷವೂ ಕೂಡ ಹೆಚ್ಚು ಬಂದಿದೆ, ಅದನ್ನು ಹೇಳೋದಿಲ್ಲ. ಆಮೇಲೆ ಕೇಂದ್ರ ಸರ್ಕಾರ ಕಳೆದ ವರ್ಷ 1,30,000 ಕೋಟಿ ಲೋನನ್ನು ಕೊಟ್ಟಿದ್ದಾರೆ. ಯಾವ ಲೋನು? ರಾಜ್ಯಗಳಿಗೆ ಲೋನ್ ಕೊಟ್ಟಿದ್ದಾರೆ, ಎಲ್ಲ ರಾಜ್ಯಗಳು ಕೊಟ್ಟಿದ್ದಾರೆ. ಅದರಲ್ಲಿ ಕರ್ನಾಟಕಕ್ಕೆ ಸುಮಾರು 6,212 ಕೋಟಿ ಬಂದಿದೆ. 6,012 ಕೋಟಿ ಇಂಟ್ರೆಸ್ಟ್ ಫ್ರೀ, ನೆನ್ಪಿಟ್ಕೊಳ್ಳಿ, interest free, repayable after 50 years.
Interest free, repayable after 50 years, to infuse into your capital expenditure. ನಿಮ್ಮ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿ, ಅಸೆಟ್ ಕ್ರಿಯೇಟ್ ಮಾಡಿ ಅಂತ ಹೇಳಿ. It's a positive attitude of the central government to infuse the money which it will be repayable after 50 years, interest free, into the capital of the state. ನಿಮ್ಮ ಆಸ್ತಿಗಳನ್ನು ಮಾಡಿ, ಅಂದರೆ ನಿಮ್ಮ ರಸ್ತೆಗಳನ್ನು ಮಾಡಿ, ಬ್ರಿಡ್ಜ್ಗಳನ್ನು ಮಾಡಿ, ಸ್ಕೂಲ್ಗಳನ್ನು ಕಟ್ಟಿ, ಆಸ್ಪತ್ರೆ ಕಟ್ಟಿ, ಅಸೆಟ್ ಕ್ರಿಯೇಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇದನ್ನು ಹೇಳೋದಿಲ್ಲ. ಆ ಇಂಟೀರಿಯಮಲ್ಲಿ 6,000 ಕೋಟಿ ಬರುತ್ತೆ ಅಂತ ಹೇಳ್ತಾರಲ್ಲ, ಇದು 6,000 ಕೋಟಿ ಕೊಟ್ಟಿದ್ದಾರಲ್ಲ, ಹಿಂದಿನ ವರ್ಷನೂ ಕೊಟ್ಟಿದ್ದಾರೆ, ಈ ವರ್ಷನೂ ಕೊಟ್ಟಿದ್ದಾರೆ.
ಯಾವಾಗ ಸರ್ ಅದು 6012?
ಯಾವುದು ಯಾವುದು ಇದು ಈ ವರ್ಷ ಬರ್ತದೆ.
ಯಾವ ಇಯರಲ್ಲಿ? 6012 ಕೋಟಿ ಸರ್ ಬರೋದಿಲ್ಲ.
ಹಾಂ, 2020-21ರಲ್ಲಿ ಬಂದಿದ್ದು 11ನೇ ಡಿಸೆಂಬರ್ 2020ರಂತೆ ಇದು ಬಿಡುಗಡೆ ಆಗ್ತದೆ. ಈ ವರ್ಷವೂ ಬರ್ತದೆ ಬಜೆಟಲ್ಲಿ. So there are various ways and means funding by the government of India. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಫಂಡಮೆಂಟಲಿ ಎಲ್ಲ ರಾಜ್ಯ ಸರ್ಕಾರಗಳು, ನನಗೆ ನೆನಪಿದೆ ಇನ್ನ 87, 88ರಲ್ಲಿ there was a conference of all opposition chief ministers in Bangalore. N.T. Rama Rao ಬಂದಿದ್ದರು, MGR ಬಂದಿದ್ದರು, ನಮ್ಮ ಕೇರಳದ ಅವತ್ತಿನ ಮುಖ್ಯಮಂತ್ರಿ Nair,
Karunakara. Nair.
A.K. Nair ಅವ್ರು ಬಂದಿದ್ದರು, ಜ್ಯೋತಿ ಬಾಸು ಬಂದಿದ್ದರು, ಎಲ್ಲರೂ ಬಂದಿದ್ದರು. ಏನು ಡಿಮಾಂಡು? ಟ್ಯಾಕ್ಸ್ ಡೆವಲ್ಯೂಷನಲ್ಲಿ 27% ಬರ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ. 27 ಇದ್ದಿದ್ರೆ 37 ಮಾಡಿ ಅಂತ ಡಿಮಾಂಡ್ ಮಾಡಿದ್ರ ಇವರು? ಮಾಡಲಿಲ್ಲ. ಅಲ್ಟಿಮೇಟ್ಲಿ ನರೇಂದ್ರ ಮೋದಿಯವರು ಪವರ್ಗೆ ಬರಬೇಕಾದ ಒಂದು 40% ಮಾಡೋದು, 42% ಮಾಡೋದಕ್ಕೆ. ಟ್ಯಾಕ್ಸ್ ಡೆವಲ್ಯೂಷನ್ 42% ಇದೆ ಇವತ್ತು. ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರದಾಗ 27% ಇತ್ತು ರಾಜ್ಯಗಳಿಗೆ ಕೊಡೋದು. ಇವ್ರು ನಮಗೆ ಪಾಠ ಹೇಳ್ತಾರ? ಇವರು ರಾಜ್ಯಗಳ ಬಗ್ಗೆ ಮಾತಾಡ್ತಾರೆ, ಕರ್ನಾಟಕ ಉಳಿಸೋ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಅಧಿಕಾರದಾಗಿದ್ದಾಗ ಎಷ್ಟು ಕೊಟ್ಟಿದ್ದೀರಿ? ನಿಮ್ಮ ಅಧಿಕಾರದಾಗಿದ್ದಾಗ ಎಷ್ಟು ಪರ್ಸೆಂಟೇಜ್ ಡೆವಲ್ಯೂಷನ್ ಮಾಡಿದ್ದೀರಿ? ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಾಜ್ಯದ ಹಣಕಾಸನ್ನು ಇವತ್ತು ಸಂಪೂರ್ಣವಾಗಿ ಹದಗೆಡಿಸಿದ್ದಾರೆ. I am telling you, it's a very serious matter, very serious matter. There is no control over the expenditure, that too totally unproductive expenditure ಮೇಲೆ ಕಂಟ್ರೋಲ್ ಇಲ್ಲ ಇವ್ರದ್ದು. ನೀವು ಗ್ಯಾರಂಟಿ ಘೋಷಣೆ ಮಾಡಿದಿರಿ, ಗ್ಯಾರಂಟಿ ಘೋಷಣೆ ಮಾಡೋದಕ್ಕೆ ನೀವು ಫೈನಾನ್ಷಿಯಲ್ ತಯಾರು ಮಾಡಬೇಕಲ್ಲ. ಯಾರ ದುಡ್ಡದು? ಜನರ ದುಡಿಮೆಯಿಂದ ಬಂದಂಥ ಟ್ಯಾಕ್ಸ್ ದುಡ್ಡದು. ನೀವು ಸೆಂಟ್ರಲ್ ಗೌರ್ಮೆಂಟಿಂದ ಸರಿ ಬರೋದಿಲ್ಲ ಅಂತೀರಿ, ನಿಮ್ಗೆ ಬಂದಿರೋ ದುಡ್ಡನ್ನು ಸರಿ ನೀವು ಉಪಯೋಗ ಮಾಡ್ತಾ ಇಲ್ಲಲ್ಲ, ಇದನ್ನ ಯಾರು ಹೇಳಬೇಕು? Prudent manage of finances should be done by the state. Central government is not here to run your finances. ನೀವು 54,000 ಕೋಟಿ ಗ್ಯಾರಂಟಿಗಳಿಗೆ ಆದಾಯವನ್ನು ಎಲ್ಲಿನೂ ಕೂಡ ಮಾಡ್ದೇನೆ, ತಯಾರಿ ಮಾಡ್ದೇನೆ, ನೀವು ನಿಮ್ಮ ರಾಜಕೀಯ ಲಾಭಕ್ಕಾಗಿ ಇದನ್ನು ಡಿಕ್ಲೇರ್ ಮಾಡಿಬಿಟ್ಟು ರಾಜ್ಯದ ಹಣಕಾಸಿನ ಸ್ಥಿತಿ ದುಸ್ಥಿತಿಗೆ ತಂದು, ಡೆಟ್ ಟ್ರಾಫಿಕ್ ತಂದು, ಅದನ್ನು ಮರೆ ಮಾಚೋದಕ್ಕೆ ನೀವು ಅಲ್ಲಿ ಮೇಲೆ ತೋರಿಸ್ತೀರಿ. ಹೆಂಗಾಗಿದೆ ಅಂದರೆ, ನಮ್ಮ ಕಡೆ ಒಂದು ಕತೆ ಇದೆ. ಒಬ್ಬ ಬಡವ ಇದ್ದ, ಅವ್ನು ಶ್ರೀಮಂತನ ಕಡೆ ಸಾಲ ಕೇಳಕ್ಕೆ ಹೋದ. ನಾನು ಭಾಳ ಕಷ್ಟದಲ್ಲಿದ್ದೀನಿ, ಸಾಲ ಕೊಡಿ ಅಂತ. ಶ್ರೀಮಂತ ಹೇಳ್ತಾನೆ ಅವಾಗ, ದೇತು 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 ಅಂದರೆ ಕೊಡ್ತೀನಿ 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 ಅಂತ. 2 ತಿಂಗಳಾಗತ್ತೆ, ಕೊಡಲ್ಲ. ಆವಾಗ ಮತ್ತೆ ಹೋಗ್ತಾನೆ ಅವ್ನು ಬಡವ, ಕೇಳ್ತಾನೆ. ಕೇಳಿದಾಗ ದಿಲಾತು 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 ಅಂತಾನೆ. ಅಂದರೆ ಕೊಡಿಸ್ತೇನೆ ಕೊಡ್ತೀನಿ ಅಂದವನು ಕೊಡಿಸ್ತೇನೆ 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 ಅಂತ. ಮತ್ತೊಂದು 2 ತಿಂಗಳಾಯ್ತು, ಕೊಡಲ್ಲ ಅವನು. ಅವಾಗೇನು ಹೇಳ್ತಾನೆ, ದೇನೆ ವಾಲಕ್ಕೂ ದಿಕ್ಕಾತು ದೇನೆ ವಾಲಕ್ಕೂ ದಿಕ್ಕಾತು. ಹಾಗೆ ರಾಜ್ಯದಲ್ಲಿ ಬರ ಇದೆ, ಒಂದು ಕಾಳು ಬೆಳೆಯನ್ನು ರೈತರು ಬೆಳೆದಿಲ್ಲ, ಅವ್ರಿಗೆ ಪರಿಹಾರ ಕೊಡಬೇಕು. ಪ್ರಾರಂಭದಲ್ಲಿ ಏನು ಹೇಳಿದ್ರು, ಪರಿಹಾರ ಕೊಡ್ತೀವಿ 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 ಅಂದರು. ಬೆಳಗಾವಿ ಅಧಿವೇಶನ ಬಂತು, ನಾವು ಕೊಡ್ತೀವಿ, ಎಷ್ಟು ಕೊಡ್ತೀವಿ, ಕೊಡ್ತೀವಿ ಕೊಡ್ತೀವಿ ಅಂದರು. ಆಮೇಲೆ 2,000 ಕೊಡ್ತೀವಿ ಕೊಡ್ತೀವಿ ಅಂದರು. ಕೊನೆಗೂ ಕೂಡ ಕೇಂದ್ರ ಸರ್ಕಾರ SDRF ದುಡ್ಡನ್ನು ಬಳಕೆ ಮಾಡಿ ಇವತ್ತು 2,000 ರೂಪಾಯಿ ಪರಿಹಾರ ಎಲ್ಲರೂ ಕೂಡ ಮುಟ್ಟಿಲ್ಲ. ಈಗ ಏನು ಹೇಳ್ತಾರೆ, ಕೇಂದ್ರ ಬಂದಿಲ್ಲ ಕೇಂದ್ರ ಬಂದಿಲ್ಲ ಅಂತ, ಕೊಡೋದು ತೋರಿಸ್ತೀನಿ ಕೊಡೋದು ತೋರಿಸ್ತೀನಿ ಅಂತ. ಅರೇ, ನಿಮ್ಮನ್ನು ಜನ ಆರಿಸಿ ಕಳಿಸಿರೋದು ಕರ್ನಾಟಕದ ಜನ ನಿಮ್ಮ ಕರ್ನಾಟಕದ ಅಧಿಕಾರ ನಿಮ್ಮ ಕೀಲಿ ಕೈ ಕೊಟ್ಟಿರುವಂಥದ್ದು ಕರ್ನಾಟಕ ಜನರ ಸೇವೆ ಮಾಡೋದಕ್ಕೆ. ನಿಮ್ಮ ಕರ್ತವ್ಯ ನೀವು ಮಾಡಿ. ಅದನ್ನು ಮಾಡೋದು ಬಿಟ್ಟು ಕೇಂದ್ರಕ್ಕೆ ತೋರಿಸ್ಬಿಟ್ರೆ ಇಲ್ಲಿ ಸಮಸ್ಯೆ ಎಲ್ಲ ಬಗೆಹರಿತ. ನಮ್ಮ ಕಾಲದಲ್ಲಿ ಪ್ರವಾಹ ಬಂದಿತ್ತು. ಒಂದೇ ತಿಂಗಳಲ್ಲಿ ನಾವು 17 ಲಕ್ಷ ಜನ ರೈತರಿಗೆ 2730 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಹಾಕಿದ್ವಿ ಒಂದೇ ತಿಂಗಳಲ್ಲಿ. ಕೇಂದ್ರದ ಕಡೆ ನಾವು ಬಟ್ ಮಾಡಿ ತೋರಿಸಿದ್ವಾ? ರೈತರು ಸಂಕಷ್ಟದಲ್ಲಿದ್ದಾರೆ, ಕೂಡಲೇ ಧಾವಿಸ್ಬೇಕು ಅಂತ ನಮ್ಮ ಒಂದು ನೀತಿ. ಯಾವ ಸರ್ಕಾರ ಜನ, ದುಡಿಯೋ ವರ್ಗ, ರೈತರು ಸಂಕಷ್ಟದಲ್ಲಿದ್ದಾಗ ಧಾವಿಸಲಿಲ್ಲ ಅಂದರೆ ಇದ್ದು ಸತ್ತಂಗೆ. The test of the government is in the coming to the rescue of the agony of the people. That is the test of the government. ಜನ ಸಂಕಷ್ಟದಲ್ಲಿರುವಾಗ ಯಾವ ರೀತಿ ನಡ್ಕೊಳ್ತೀರಿ ಅನ್ನೋದು test of the government. You have failed. State government has failed to come to the rescue of the farmers. ಕುಡಿಯೋದಕ್ಕೆ ನೀರು ಬಿಡುಗಡೆ, ದುಡ್ಡು ಬಿಡುಗಡೆ ಮಾಡಲಿಲ್ಲ. ಕೇಳಿದ್ರೆ DC ಅಕೌಂಟಲ್ಲಿದೆ ನೀರಿಗೆ, ದುಡ್ಡಿಗೇನು ಕೊರತೆ ಇಲ್ಲ ಅಂತ. ಒಂದು ಸಣ್ಣ ಬೋರ್ವೆಲ್ ತಗ್ಸೋಕ್ಕಾಗಿಲ್ಲ ಇವರು. ಆಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಚಂಬು ಚಂಬು ಅಂತ. ನಿಜವಾದ ಚಂಬು ಕೊಟ್ಟಿದ್ದು ರಾಜ್ಯ ಸರ್ಕಾರ ಜನರಿಗೆ. ಕಿಸಾನ್ ಸನ್ಮಾನ್ ಯೋಜನೆ ಬರ್ತಾ ಇತ್ತು, 10,000 ಕೋಟಿ, 10,000 ರೂಪಾಯಿ. ಅದರೊಳಗೆ 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡೋದು ನಿಲ್ಲಿಸಿದ್ರು. ರೈತರಿಗೆ ಚಂಬು ಕೊಟ್ಟಂಗಲ್ವಾ? ಕರ್ನಾಟಕ ರೈತರಿಗೆ ಚಂಬು ಕೊಟ್ಟದ್ದು ಯಾರು? 4,000 ರೂಪಾಯಿ ಕಡಿಮೆ ಮಾಡಿ. ರೈತ ವಿದ್ಯಾನಿಧಿಯನ್ನು ನಾವು ಮಾಡಿದ್ವಿ. 13 ಲಕ್ಷ ಜನ ರೈತರು ಅದ್ರ ಲಾಭ ತೊಗೊಂಡಿದ್ರು, ಮಕ್ಕಳು ಲಾಭ ತೊಗೊಂಡಿದ್ರು, from 8th standard to PG. ಅದನ್ನು ನಿಲ್ಲಿಸಿದ್ರಿ. ರೈತರ ಮಕ್ಕಳಿಗೆ ಚಂಬು ಕೊಟ್ಟವ್ರು ಯಾರು? ನಾನು ಕೇಳ್ತೇನೆ. ಆಮೇಲೆ SC ST ಜನಾಂಗಕ್ಕೆ ಕಳೆದ ವರ್ಷ 11,380 ಕೋಟಿ ರೂಪಾಯಿ SCP TSP ಹಣವನ್ನು ಗ್ಯಾರಂಟಿಗೆ ಬಳಕೆ ಮಾಡಿದ್ದೀನಿ. SC ST ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ, ತುಳಿತಕ್ಕೆ ಒಳಪಾದಂಥ ಜನಾಂಗಕ್ಕೆ, ಅವಮಾನಿತ ಜನಾಂಗಕ್ಕೆ ವಿಶೇಷವಾದ ಅನುದಾನ ಏನಿಟ್ಟಿದ್ವಿ, 11,380 ಕೋಟಿ ರೂಪಾಯಿನ ಟ್ರಾನ್ಸ್ಫರ್ ಮಾಡಿದ್ರಿ. ದಲಿತರಿಗೆ ಚಂಬು ಕೊಟ್ಟಿದ್ದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ದಲಿತರಿಗೆ ಚೆಂಬು ಕೊಟ್ಟಿದ್ರಿ, ರೈತರಿಗೆ ಚೆಂಬು ಕೊಟ್ಟಿದ್ರಿ. ಆಮೇಲೆ ಸ್ತ್ರೀ ಸಾಮರ್ಥ್ಯ ಯೋಜನೆಯನ್ನ ಮಾಡಿದ್ವಿ ನಾವು. ಸ್ತ್ರೀ ಶಕ್ತಿ ಸಂಘಕ್ಕೆ 5 ಲಕ್ಷ ರೂಪಾಯಿ ಸಾಲ ಕೊಡುವಂಥ ಯೋಜನೆ, ಅದು ನಿಲ್ಲಿಸಿದ್ರಿ, ಹೆಣ್ಣು ಮಕ್ಕಳಿಗೂ ಕೂಡ ಮೋಸ ಮಾಡಿರುವಂಥ, ಚಂಬು ಕೊಟ್ಟಿರುವಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಚಂಬು ಕೊಟ್ಟವರು ನೀವು. ಸ್ವಾಮಿ ವಿವೇಕಾನಂದ ಯೋಜನೆಯನ್ನು ಮಾಡಿದ್ವಿ, ನಿಲ್ಲಿಸಿದ್ರಿ. ಶಾಲಾ ಕೊಠಡಿಗಳು ಕಟ್ತಾ ಇದ್ವಿ, ಅದು ನಿಲ್ಲಿಸಿದ್ರಿ. ಆಸ್ಪತ್ರೆ ನಿಂತೋಗಿದೆ, ರಸ್ತೆಗಳ ನಿರ್ಮಾಣ ನಿಂತೋಗಿದೆ. ಇಡೀ ಕರ್ನಾಟಕ ಜನತೆಗೆ ಚಂಬು ಕೊಟ್ಟಿದ್ದು ಇವತ್ತು ಕಾಂಗ್ರೆಸ್ ಸರ್ಕಾರ. ಇದು ಒಂದು ಕಡೆ. ನಿನ್ನೆ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎದುರಿಗೆ ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ, ಚಂಬು ಅಲ್ಲ ಅಕ್ಷಯ ಪಾತ್ರೆ ಅಂತ. ನಿಜವಾಗ್ಲೂ ಕೂಡ ಮೆಚ್ಚಬೇಕು ಅವರ ಒಂದು ರಿಯಾಕ್ಷನ್ಗೆ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ 14,000 ಕೋಟಿ ರೂಪಾಯಿ ಕಳೆದ 4 ವರ್ಷದಲ್ಲಿ 14,000 ಕೋಟಿ ರೂಪಾಯಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನರೇಂದ್ರ ಮೋದಿಯವರು ಕರ್ನಾಟಕದ ರೈತರು ಕೊಟ್ಟಿದ್ದಾರೆ. 54,000 ರೈತರಿಗೆ, 54,000 ರೈತರಿಗೆ 14,000 ಕೋಟಿ ರೂಪಾಯಿ ಬಂದಿದೆ. ಇದು ಅಕ್ಷಯ ಪಾತ್ರೆ ಅಂತ ಮತ್ತಿನ್ನೇನು ಹೇಳಿ? ಸುಮಾರು 6 ಲಕ್ಷ ಜನರಿಗೆ, ಬೀದಿ ಬೀದಿ ವ್ಯಾಪಾರಸ್ಥರಿಗೆ, ಬಡವರಿಗೆ, 6 ಲಕ್ಷ ಬೀದಿ ಬೀದಿ ವ್ಯಾಪಾರರಿಗೆ ವಿಶೇಷವಾದಂಥ ಅನುದಾನವನ್ನು ಕೊಟ್ಟಿದ್ದಾರೆ. ಅಕ್ಷಯ ಪಾತ್ರೆ ಮತ್ತಿನ್ನೇನು? 9 ಲಕ್ಷ ಹೆಣ್ಣು ಮಕ್ಕಳಿಗೆ ಉಜ್ವಲ ಗ್ಯಾಸನ್ನು ಕೊಟ್ಟಿದ್ದಾರೆ. ಅಕ್ಷಯ ಪಾತ್ರೆ ಇನ್ನೇನು? ಅಲ್ಲದೆ ಮತ್ತಿನ್ನೇನು? 4 ಲಕ್ಷ ಮನೆಗಳನ್ನು 4 ವರ್ಷದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಪರ್ಮನೆಂಟ್ ಆಗಿ ಶಾಶ್ವತ ಗ್ಯಾರಂಟಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇದು ಅಕ್ಷಯ ಪಾತ್ರೆ ಅಲ್ಲದೆ ಮತ್ತಿನ್ನೇನು? 12 ಲಕ್ಷ ಶೌಚಾಲಯಗಳನ್ನು ಕಟ್ಟಿದ್ದಾರೆ. ಅಕ್ಷಯ ಪಾತ್ರದ ಮತ್ತಿನ್ನೇನು? ಕೋವಿಡ್ ಸಂದರ್ಭದಲ್ಲಿ ಬದುಕನ್ನು ಉಳಿಸಬೇಕು, ಜೀವವನ್ನು ಉಳಿಸಬೇಕು, ದೊಡ್ಡ ಒಂದು ಸವಾಲಿತ್ತು. ನಮ್ಮ ಕರ್ನಾಟಕದ ಜನತೆಗೆ 10 kg ಅಕ್ಕಿಯನ್ನ ಕೋವಿಡ್ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಸತತವಾಗಿ 2 ವರ್ಷ ಕೊಟ್ಟಿದ್ದಾರೆ. ಅಕ್ಷಯ ಪಾತ್ರೆ ಇಲ್ಲದೇನು?
ನೀವು 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತೇಳಿ ಚಂಬು ಕೊಟ್ಟಿದ್ದೀರಿ ನೀವು, ಅದನ್ನೊಂದು ಸೇರಿಸ್ಕೊಳ್ಳಿ ಚಂಬುದಲ್ಲಿ, ಕಾಂಗ್ರೆಸ್ ಚಂಬುದಲ್ಲಿ ಕೊಟ್ರ ನೀವು ಒಂದು ಕಾಳು ಅಕ್ಕಿ ಕೊಡೋಕ್ಕಾಗಿಲ್ಲ ನಿಮಗೆ. ಅಕ್ಕಿ ಇಲ್ಲ ಅಂತಾರೆ, ಇಡೀ ಮಾರ್ಕೆಟಲ್ಲಿ ಎಲ್ಲಿ ಬೇಕಲ್ಲಿ ಅಕ್ಕಿ ಇದೆ, ತೊಗೊಂಬಂದು ಕೊಡಬೇಕು. 170 ರೂಪಾಯಿ ಕೊಟ್ಟು ಕೈ ತೊಳ್ಕೊಂಡ್ರಿ. ಚಂಬು ಅಲ್ಲದೆ ಮತ್ತಿನ್ನೇನು? ಅಕ್ಕಿ ಕೊಡದಿರೋರು ಚಂಬು, ಅಕ್ಕಿ ಕೊಟ್ಟವರು ಅಕ್ಷಯ ಪಾತ್ರೆ. ಈಗ 5 ಕೆಜಿ ಕೊಡ್ತಾ ಇದ್ದೇವೆ, ಒಂದು ಬಿಡಿ ಕಾಸು ಕೂಡ ಇವತ್ತು ರಾಜ್ಯ ಸರ್ಕಾರದಿಲ್ಲ. ಯಾರು ಹೇಳ್ತಾರೆ ಇವರೆಲ್ಲ? ಅಷ್ಟೇ ಅಲ್ಲ, ಸುಮಾರು 2.5 ಕೋಟಿಗಿಂತ ಹೆಚ್ಚು, ಸಾರಿ 4 ಕೋಟಿಗಿಂತ ಹೆಚ್ಚು ಲಸಿಕೆಯನ್ನು ಕೊಟ್ಟಿದ್ದಾರೆ, ವ್ಯಾಕ್ಸಿನೇಷನ್ ಕೊಟ್ಟಿದ್ದಾರೆ. ಕರ್ನಾಟಕ ಒಂದಕ್ಕೆ 130 ಕೋಟಿ ಇಡೀ ದೇಶಕ್ಕೆ ಕೊಟ್ಟರೆ ಕರ್ನಾಟಕಕ್ಕೆ 4 ಕೋಟಿಗಿಂತ ಹೆಚ್ಚು ವ್ಯಾಕ್ಸಿನೇಷನ್ ಅನ್ನ ಕೋವಿಡ್ ಕೊಟ್ಟು ಪ್ರಾಣವನ್ನು ಉಳಿಸಿದ್ದಾರೆ. ನನಗೆ ತಿಳಿದ ಪ್ರಕಾರ ರಾಜಕಾರಣದಲ್ಲಿ ಸ್ವತಂತ್ರ ಪೂರ್ವದಲ್ಲಿರ್ಬೋದು, ಸ್ವತಂತ್ರ ನಂತರದಲ್ಲಿರ್ಬೋದು, ಸ್ವತಂತ್ರ ಪೂರ್ವದಲ್ಲಿರ್ಬೋದು, ಸ್ವತಂತ್ರ ನಂತರದಲ್ಲಿರ್ಬೋದು, ಇಂಥ ಒಂದು ಮಹಾಮಾರಿ ಬಂದಾಗ ಯಾವುದಾದ್ರೂ ಒಂದು ಸರ್ಕಾರ ಇಷ್ಟು ದೊಡ್ಡ ಅಭಿಯಾನವನ್ನು ಮಾಡಿ 130 ಕೋಟಿ ಜನಸಂಖ್ಯೆ, ಅವತ್ತಿನ 30 ಕೋಟಿ ಇತ್ತು, ಈಗ 130 ಕೋಟಿ, ಇಷ್ಟು ದೊಡ್ಡ ಜನಸಂಖ್ಯೆಯನ್ನ ಔಷಧಿ, ಉಪಚಾರ, ಬದುಕನ್ನು ನಡೆಸೋದಕ್ಕೆ ಆಧಾರ, ಅದರ ಜೊತೆಗೆ ಜೀವ ಉಳಿಸುವಂಥ ಲಸಿಕೆ ಕೊಟ್ಟಿರುವಂಥ ಉದಾಹರಣೆ ಸ್ವತಂತ್ರ ಪೂರ್ವದಲ್ಲೂ ಇಲ್ಲ, ಸ್ವತಂತ್ರ ನಂತರವೂ ಇಲ್ಲ. ಅದು ಕೇವಲ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಪ್ರಾಣವನ್ನು ಉಳಿಸಿದ್ದಾರೆ. ಪ್ರಾಣ ಉಳಿಸಿದವ್ರಿಗೆ ನೀವು ಚಂಬು ಅಂತೀರಾ? ಪ್ರಾಣವನ್ನು ಉಳಿಸಿದ ನಿಜವಾಗ್ಲೂ ನಮ್ಮ ಜನಾಂಗವನ್ನು ಮುಂದೆ ತಗೊಂಡು ಹೋಗುವಂಥ ಒಂದು ಅಕ್ಷಯ ಪಾತ್ರೆ. 6,000 ಕಿಲೋಮೀಟರು ನ್ಯಾಷನಲ್ ಹೈವೇ ಮಾಡಿದ್ದೇವೆ, ಅನುಮೋದನೆಯನ್ನು ಕೊಟ್ಟಿದ್ದೇವೆ. ಅಕ್ಷಯ ಪಾತ್ರೆ ಇಲ್ಲದೇನೇನು? 7,000 ಕೋಟಿ ರೂಪಾಯಿ ರೈಲ್ವೇಸ್ಗೆ 2 ವರ್ಷದ ಬಜೆಟ್ನಲ್ಲಿ ನಾವು ಕೊಟ್ಟಿದ್ದೇವೆ. ಅಕ್ಷಯ ಪಾತ್ರೆ ಇಲ್ಲದೆ ಮತ್ತಿನ್ನೇನು? ನಮ್ಮೆಲ್ಲ ಪೋರ್ಟ್ಸ್ ಡೆವಲಪ್ಮೆಂಟ್ಗೆ ಇವತ್ತು 1,400 ಕೋಟಿ ರೂಪಾಯಿ ಸಾಗರಮಾಲಾ ಯೋಜನೆಯಲ್ಲಿ ನಾವು ಇವತ್ತು ಅನುಮೋದನೆಯನ್ನು ಮಾಡಿದ್ದೇವೆ. 120 ಕಾಮಗಾರಿಗಳಿಗೆ ಅನುಮೋದನೆಯನ್ನು ಮಾಡಿದ್ದೇವೆ. ಅಕ್ಷಯ ಪಾತ್ರೆ ಇಲ್ಲದೆ ಮತ್ತಿನ್ನೇನು? ಎಲ್ಲಕ್ಕಿಂತ ಹೆಚ್ಚಾಗಿ ಕೋವಿಡ್ ಸಂದರ್ಭದಲ್ಲಿ ಇಡೀ ಭಾರತ ಸರ್ಕಾರದ ಆದಾಯ ಕಮ್ಮಾದಾಗ, GST ಕಮ್ಮಾದಾಗ, ರಾಜ್ಯ ಸರ್ಕಾರದ ಕಮ್ಮಾದಾಗ, ಅದನ್ನ ಬಡ್ಡಿ ರಹಿತವಾದಂತ, ಅಂದ್ರೆ ಅವರು ಬಡ್ಡಿ ಕಟ್ತಾರೆ, ಬಡ್ಡಿ ರಹಿತವಾದಂತ ಸಾಲವನ್ನ ಅವರೇ ಮರುಪಾವತಿ ಮಾಡ್ತಾರೆ. 2026ರವರೆಗೂ ಅವರೇ ಕಟ್ಟಿ ಅವರೇ ಮರುಪಾವತಿ ಮಾಡ್ತಾರೆ. 20,000 ಕೋಟಿಗಿಂತ ಹೆಚ್ಚು ಪರಿಹಾರವನ್ನ, 20,000ಕ್ಕಿಂತ ಹೆಚ್ಚು ಪರಿಹಾರವನ್ನ ಕೋವಿಡ್ ಸಂದರ್ಭದಲ್ಲಿ GST compensation ನಮ್ಗೆ ಕೊಟ್ಟಿದ್ದಾರೆ. ಒಂದು ನಯಾ ಪೈಸೆ ರಾಜ್ಯದ ಖರ್ಚಾಗಲ್ಲ ಅದರಲ್ಲಿ.
ಆದ್ದರಿಂದ ಬಂಧುಗಳೇ, ಹೇಳ್ತಾ ಹೋದರೆ ಭಾಳ ದೊಡ್ಡ ಪಟ್ಟಿನೇ ಇದೆ. ನಾನು ಇಷ್ಟೇ ಹೇಳಿ ಬಯಸ್ತೇನೆ, ರಾಜಕಾರಣಕ್ಕಾಗಿ ಮತ ಬ್ಯಾಂಕ್ ಆಗಿ ಈ ರಾಜ್ಯವನ್ನು ದಿವಾಳಿ ಮಾಡಿರುವಂಥ ಇವರೆಲ್ಲರಿಗೂ ಕೂಡ ನರೇಂದ್ರ ಮೋದಿಯವರ ಕಾರ್ಯವೈಖರಿ ಬಗ್ಗೆ, ಕರ್ನಾಟಕಕ್ಕೆ ಅವರ ಕೊಡುಗೆ ಬಗ್ಗೆ ಮಾತನಾಡುವಂಥ ಯಾವುದೇ ನೈತಿಕ ಹಕ್ಕಿಲ್ಲ. ನರೇಂದ್ರ ಮೋದಿಯವರು ಇರೋದ್ರಿಂದ ಇವತ್ತು ಆಲ್ಮೋಸ್ಟ್ 7% ಗ್ರೋತ್, 7% ಗ್ರೋತು ಇವತ್ತು ದೇಶದಲ್ಲಿ ಆಗ್ತಾ ಇದೆ. ಅಭಿವೃದ್ಧಿ ಇರುವಂಥ ರಾಷ್ಟ್ರಗಳು 1% 2% ಗ್ರೋತ್ ಇದ್ದಾಗ ಇಲ್ಲಿ 7% ಗ್ರೋತ್ ಆಗ್ತಾ ಇದೆ. ಅದರ ಲಾಭ ಕರ್ನಾಟಕಕ್ಕೂ ಕೂಡ ಆಗ್ತದೆ. GST ಬಗ್ಗೆ ಮಾತಾಡ್ತಾರೆ, ವ್ಯಾಖ್ಯಾನ ಮಾಡ್ತಾರೆ. ಈಗ GST ತಂದವರು ಇವರು, ಅದನ್ನು ಸರಿಯಾದ ರೂಪದಲ್ಲಿ ತರದೆ ಫೇಲ್ ಆದವರು ಇವರು, ಅದನ್ನೆಲ್ಲ ಮಾರ್ಪಾಡು ಮಾಡಿ ಜನರ ಸ್ನೇಹಿ, ಟ್ಯಾಕ್ಸ್ ಪೇಯರ್ಸ್ ಸ್ನೇಹಿ, ರಾಜ್ಯಗಳ ಸ್ನೇಹಿ GSTಯನ್ನು ಮಾಡಿ ಯಶಸ್ವಿಯಾಗಿ ಮಾಡಿ ಇವತ್ತು ಆದಾಯವನ್ನು ಹೆಚ್ಚಿಸುತ್ತಿರುವಂತಹ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ GST ಬಗ್ಗೆ ಟೀಕೆ ಮಾಡ್ತಾರೆ. See, GST compensation it was for 5 years. ಎಲ್ಲರಿಗೂ ಗೊತ್ತಿದೆ, ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಒಂದು ಭಾಗ. ಇವರು ಅದನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತಾರೆ. GST compensation ಇಷ್ಟು ಬರಬೇಕು ಅಂತ ಕೃಷ್ಣ ಬೈರೇಗೌಡರು ಹೇಳ್ತಾರಲ್ಲ, ಅದನ್ನ 2022ಕ್ಕೆ ನಿಂತಿದ್ದನ್ನ ಮುಂದಿನ 2 ವರ್ಷದನ್ನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ. ಎಷ್ಟು ಅಪ್ರಾಮಾಣಿಕವಾದಂಥ ಲೆಕ್ಕಾಚಾರ ಇವತ್ತು. 5 ವರ್ಷ ಅಂತೇಳಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ, ಎಲ್ಲ ರಾಜ್ಯಕ್ಕೂ ಇದೆ, ನಮ್ಮ ರಾಜ್ಯಕ್ಕೆ ಒಂದೇ ಅಲ್ಲ. ಕಾಂಪನ್ಸೇಷನ್ ಬರಬೇಕು, ಆ ಲೆಕ್ಕಾಚಾರ ಮಾಡಿ ನಮಗಿನ್ನ 20,000 ಕೋಟಿ ಬೇಕು, 30,000 ಕೋಟಿ. ನೀವು ಲೆಕ್ಕ ಹಾಕೊಂಡು ಕೂತ್ರೆ ಶೇಖ್ ಮೊಹಮ್ಮದ್ ಲೆಕ್ಕ ಅಂತಾರೆ ನಮ್ಮ ಕಡೆ. ಶೇಖ್ ಮೊಹಮ್ಮದ್ ಹಂಗೆ ಲೆಕ್ಕ ಹಾಕ್ತಾ ಇರ್ತಾನೆ, ಮನಸ್ಸಿನಲ್ಲಿ ಮಣಿಗೆ ತಿಂದರೆ ಕೊಡೋನೆ ಅವನು. ರಾಜ್ಯದ ಜನರಿಗೆ ದಾರಿ ತಪ್ಪಿಸೋದಕ್ಕೆ ಎಲ್ಲ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು 14% ಗ್ರೋತಲ್ಲಿ ಕಾಂಪನ್ಸೇಷನ್ ಬಂದಿದೆ. ನಾನು ಕೇಳ್ತೇನೆ, ಯಾವ ರಾಜ್ಯ 14% ಗ್ರೋತ್ ಇಯರ್ ಆನ್ ಇಯರ್ ಮಾಡ್ತದೆ ಹೇಳಿ ನೋಡೋಣ. 14% growth year on year ಯಾವ ರಾಜ್ಯ, ಯಾವ ಸರ್ಕಾರ ಮಾಡ್ತದೆ ಹೇಳಿ. ಅದಲ್ಲ, for last 5 years because of GST the 14% growth on taxes growth is guaranteed because of GST and the policy of Narendra Modi. ಅದರಿಂದ ಬಂಧುಗಳೇ, ರಾಜ್ಯದ ಜನತೆ ಗೊತ್ತಿದೆ, ರಾಜ್ಯದ ಜನತೆಗೆ ಭಾಳ ಪಾಪ ಅವರು ಮುಗ್ಧರಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಒಂದು ಸಣ್ಣ ರಸ್ತೆ ರಿಪೇರಿ ಕೂಡ ಮಾಡೋಕ್ಕಾಗಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬಲ್ಬ್ ಹೋದರೆ ರಿಪ್ಲೇಸ್ ಮಾಡೋಕ್ಕಾಗಿಲ್ಲ. ಕಸ ಗುಡಿಸಿದವ್ರಿಗೆ ಸ್ಯಾಲ್ರಿ ಕೊಟ್ಟಿಲ್ಲ. ಕೆಲವೆಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಇರೋರಿಗೆ 2 ತಿಂಗಳು 3 ತಿಂಗಳು ನಂತರ ಸ್ಯಾಲ್ರಿ ಬರ್ತಾ ಇದೆ. ಈಗ 7ನೇ ವೇತನ ಆಯೋಗ ಇವರು ಒಪ್ಕೊಂಡಿದ್ದಾರೆ, ಈಗ ರಿಸೀವ್ ಮಾಡಿದ್ದಾರೆ. ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಇನ್ನು 24,000 ಕೋಟಿ ಒಂದು ವರ್ಷಕ್ಕೆ ಬೇಕು ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನ ಎಲ್ಲಿಂದ ತರ್ತಾರೆ? ಈಗಾಗಲೇ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಇವ್ರ ದಾಖಲೆ ಏನಪ್ಪಾ ಅಂದರೆ 1 ಲಕ್ಷ ದಾಟಿರುವಂತಹ ಸಾಲವನ್ನು ಮಾಡಿರೋದೇ ಇವ್ರ ದಾಖಲೆ. ನಮ್ಮ ಕಾಲದಲ್ಲಿ ನಾವು 67,000 ಕೋಟಿ ಸಾಲ ಮಾಡ್ತೇವೆ ಅಂತ ಹೇಳಿ ಅದನ್ನು 58,000 ಕೋಟಿಗೆ ಇಳಿಸಿ ನಿಲ್ಲಿಸಿದ್ವಿ ನಾವು. 5,000 ಕೋಟಿ ಕಡಿಮೆ ಸಾಲವನ್ನು ಪಡ್ಕೊಂಡು 5,000 ಕೋಟಿ ಸಾಲ ತಗೊಳ್ಳೋದ್ರಲ್ಲಿ 5,000 ಕೋಟಿ ಕಡಿಮೆ ಮಾಡಿ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ವಿ. ಈ ವರ್ಷ 2023-24 ಬಜೆಟ್ನಲ್ಲಿ ಏನು ಇವರು 78,000 ಕೋಟಿ ಸಾಲ ಅಂದಿದ್ರು, ಅದಕ್ಕೆ ಅಧಿಕವಾಗಿ 5,000 ಕೋಟಿ ಸಾಲವನ್ನು ತಗೊಂಡಿದ್ದಾರೆ. ಹೆಚ್ಚುವರಿ ನಾವು 5,000 ಕೋಟಿ ಕಡಿಮೆ ಮಾಡಿದರೆ 5,000 ಕೋಟಿ ಹೆಚ್ಚುವರಿ ಸಾಲವನ್ನು ತಗೊಂಡಿದ್ದಾರೆ. ಆದರೂ ಕೂಡ 27,000 ಕೋಟಿ ಡೆಫಿಸಿಟ್ ಬಜೆಟ್. ನಾನು ಮಂಡನೆ ಮಾಡಿದಾಗ ಸರ್ಪ್ಲಸ್ ಬಜೆಟ್. ಸಾಲ ಹೆಚ್ಚು ಮಾಡಿದ್ದಾರೆ, ನಿಗದಿತಕ್ಕಿಂತ ಸಾಲ ಹೆಚ್ಚು ತಗೊಂಡಿದ್ದಾರೆ ಈ ವರ್ಷ. ಮುಂದಿನ ವರ್ಷ 1,05,000 ಕೋಟಿ ಸಾಲ ತಗೊಳ್ತೇವೆ ಅಂತಾರೆ. ಅದು 1,10,000 ಆಗುತ್ತೋ 20 ಆಗುತ್ತೋ ಗೊತ್ತಿಲ್ಲ. ಆದರೂ ಕೂಡ ಡೆಫಿಸಿಟ್ ಬಜೆಟ್. ಟ್ಯಾಕ್ಸ್ ಎಫಿಷಿಯನ್ಸಿ ಬಗ್ಗೆ ಮಾತಾಡ್ತಾರೆ. 14,000 ಕೋಟಿ ಇವ್ರೇನು ಟಾರ್ಗೆಟ್ ಇಟ್ಕೊಂಡಿದ್ರು, ಸ್ಟೇಟ್ ಓನ್ ಟ್ಯಾಕ್ಸ್ ಅಂತ ಇರ್ತದೆ, ರಾಜ್ಯದ ತೆರಿಗೆ. 14,000 ಕೋಟಿ ಕಡಿಮೆ ಕಲೆಕ್ಟ್ ಮಾಡಿದ್ದಾರೆ. 15,000 ಕೋಟಿ ಹೊಸ ಟ್ಯಾಕ್ಸಸ್ ಹಾಕಿದ್ದಾರೆ. Motor vehicle tax, stamp duty tax, ಆಮೇಲೆ ಎಕ್ಸೈಸ್ ಮೇಲೆ ಎಲ್ಲವೂ ಸೇರಿ ಕಳೆದ ವರ್ಷ ಬಜೆಟಲ್ಲಿ 15,000 ಕೋಟಿ ಹೆಚ್ಚಿಗೆ, 15,000 ಕೋಟಿ ಹೆಚ್ಚಿಗೆ ಟ್ಯಾಕ್ಸನ್ನು ಹಾಕಿ 8,000 ಕೋಟಿ ಬಜೆಟ್ನಲ್ಲಿ ಹೆಚ್ಚಿಗೆ ಸಾಲವನ್ನು ತಗೊಳ್ತೇವೆ ಅಂಥೇಳಿ ಕೊನೆಗೆ ಅದನ್ನು 5 + 8 + 5 13,000 ಸಾಲವನ್ನು ತಗೊಂಡು 15,000 ಕೋಟಿ ಹೊಸ ಟ್ಯಾಕ್ಸು, 13,000 ಕೋಟಿ ಹೊಸ ಸಾಲವನ್ನು ತಗೊಂಡು ಈಗ ಡೆಫಿಸಿಟ್ ಬಜೆಟ್ ಅಂತ ಮಾಡ್ತಾರೆ.